ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತಿನ ಒಂದು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವ ಥರ ಅಂತ. ನನ್ನ ಮಗಳ ದಿನಚರಿಯ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಏ ಏ ದೀದಿ, ಏ ಯಾಕೆ ಅಳ್ತಿರೋದು? ತಗ ತಗ. Good morning Dhriti. ನೋಡಿದ್ರೆಲ್ಲ 9:15ಗೆ ಎದ್ಲು. ಒಂದು 10-15 ನಿಮಿಷ ಗ್ಯಾಪ್ ಕೊಟ್ಬಿಟ್ಟು ಒಂದು ಗ್ಲಾಸ್ ಹಾಲು ಕೊಟ್ಟೆ, ಕುಡ್ಕೊಂಡು ನೆಕ್ಸ್ಟ್ ಏನಾಯಿತು ಆ್ಯಕ್ಟಿವಿಟಿ ಶುರು. ಏನು ಚಿನ್ನಿ ಅದು? ಇದೇನಿದು? ತೋರಿಸು ಸ್ಪೂನು. ಏನದು? ಪೂನಾ? ನೈಸ್. ಚಿನ್ನಿ ಪಪ್ಪಂಗೆ ಹೆಂಗೆ ಬಾಯ್ ಮಾಡ್ದಮ್ಮ? ತೋರಿಸು ಹೆಂಗೆ ಮಾಡ್ದೆ ಬಾಯ್ನ. ಬಾಯ್ ಹೆಂಗೆ ಮಾಡಿದೆ ಚಿನ್ನಿ? ನಿಮ್ಮ ಹೆಸರೇನು? ಅಮ್ಮ ಹೆಸರೇನು? ಅಮ್ಮ. ಏನು ಪಪ್ಪ ಹೆಸರು? ಚುನಿ. ಅಮ್ಮ ಹೆಸರೇನು? ಪೂಜಾ. ಅಮ್ಮ. ಹೌದಾ ಚಿನ್ನಿ, ಸ್ಕೂಲಿಗೆ ಹೋಗ್ತೀರಾ ನೀವು? ಹೌದಾ? ಬಿಸ್ಕೆಟ್ ನಿಂಗೆ ಎಷ್ಟು ಬೇಕು? ಟೂ ಬೇಕಾ? ನೈಸ್. ಸ್ನಾನ ಮಾಡ್ತೀಯಾ? Good girl. Chinni done? Okay, done. ಏ ಕಳ್ಳಿ, ಏನು ಧೃತಿ ಇಷ್ಟೊಂದು ಅಳ್ತೀಯಲ್ಲ, ನಾನು ಹೆಂಗೆ ಕ್ಲೀನ್ ಮಾಡೋದು? ಸಾಕು ಬಂಗಾರಿ, ಸಾಕಮ್ಮ. ಏನಮ್ಮ ಅದು ಧೃತಿ? ಏನದು? ಸ್ಪೂನಾ? ಅಡುಗೆ ಮನೇಲಿ ಎಷ್ಟೈತೋ ಪಾತ್ರೆ ಪಡ್ಗ ಇಷ್ಟು ಬೇಕು ಇವಳಿಗೆ ಆಟಾಡೋಕ್ಕೆ. ಆಟ ಸಾಮಾನು ಒಂದು ಚೀಲಕ್ಕೆ ತುಂಬಿ ಇಟ್ಟಿದ್ದೀವಿ, ಅದ್ರಾಗೇನು ಬೇಡವಂತೆ, ಇವು ಬೇಕಂತೆ. ನನ್ನ ಮಗಳು ಮಾತ್ರ ಹಿಂಗೇನಾ ಅಥವಾ ನಿಮ್ಮ ಮನೆಯಲ್ಲೂ ಮಕ್ಕಳು ಇದೇ ಥರನ ಅಂತ ಕಮೆಂಟ್ ಮಾಡಿ ನೋಡೋಣ. ಚಿನ್ನಿ ಆಯ್ ಮಾಡು. ಉಮ್ಮ ಸ್ಪೂನಾಗ ಕೊಡ್ತಾರ ಚಿನ್ನಿ. ದುತಿ ಅಪ್ಪಾಜಿ ಬೇಕಾ? ತಿಂತೀಯಾ? ಹ್ಞೂ, ನಾನು ಕೊಡಲ್ಲ. ಹೆಂಗೆ ತಿನ್ನೋದು? ಹಂಗ ಊಟ ಮಾಡೋದು? ಜೀ ಕುಡಿಯೋದು ಹೆಂಗೆ? ಹಂಗ. ಈಗ ಅವಳು ಬೆಳಗ್ಗೆ ಎಲ್ಲ ಎದ್ದು ಹಾಲೆಲ್ಲ ಕುಡ್ಕೊಂಡ್ಳು. ಸ್ವಲ್ಪ ಹೊತ್ತು ಒಂದೂವರೆ ಗಂಟೆ ಎಲ್ಲ ಬಿಟ್ಬಿಡ್ತೀನಿ ಚೆನ್ನಾಗೆ ಕರಗಲಿ ಅಂತ. ಸೊ ಈಗ ತಿಂಡಿ ತಿನ್ನಿಸ್ತಾ ಇದ್ದೀನಿ, ದೋಸೆ ಮತ್ತು ಚಟ್ನಿ.
ಒಂದು ದೋಸೆ, ಚಟ್ನಿ ಅಥವಾ ಪಲ್ಯ ಏನೋ ಒಂದು, ಮತ್ತು ಸ್ವಲ್ಪ ಬಾಳೆಹಣ್ಣು. ಅದ್ರ ಜೊತೆಗೆ ಬಾಳೆಹಣ್ಣು ಕೊಟ್ಟರೆ ಚೆನ್ನಾಗಿ ತಿಂತಾಳೆ. ಹಾಗಾಗಿ ನಾನು ಬಾಳೆಹಣ್ಣು ಕೂಡ ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಇಷ್ಟಿಷ್ಟು ತೊಗೊಂಡು ಸ್ವಲ್ಪ ಡಿಪ್ ಮಾಡಿ ಚಟ್ನಿಗೆ ತಿನ್ನಿಸ್ತೀನಿ, ಚೆನ್ನಾಗಿ ತಿಂತಾಳೆ. ಸೂಪರ್ ಧೃತಿ. ಹ್ಞೂ, ಇನ್ಸತಿ ಇನ್ಸತಿ. ಧೃತಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಹಾಂ, ಟವಲ್ ಟವಲ್ ಹಾಕೊಂಡ್ಬಿಟ್ಟು ಮಲಗಿದ್ಯಲ್ಲ ಬಂಗಾರಿ. ನೋಡು ನೋಡು ನೋಡು, ಏಯ್ ಬಾಯಿಲಿ ಚುಚ್ಚು ಮಾಡಿದ್ಯಾ? ಎಲ್ಲಿ ಮಾಡ್ದೆ ಚುಚ್ಚು? ಏ ಗಬ್ಬಿ. ಚಿನ್ನಿ, ಏನಿದು? ಐಸ್ ಕ್ರೀಮಾ? You want? S. ಇತ್ತು ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀನಿ ಅಷ್ಟೇ. ಅವಳಿಗೊಂದು ಎರಡು ಸೂಪ್ ಅಷ್ಟೇ ಕೊಟ್ಟಿದ್ದು, ಜಾಸ್ತಿ ಕೊಟ್ಟಿಲ್ಲ. ಸಾಕಾ? ಹ್ಞೂ, ಚಾಕು ನಾನು ತಿಂತೀನಿ. ಹ್ಞೂ, ಸೂಪರ್. ಏನು ಚಿನ್ನಿ ಇದು? ಹಾಂ, ಚೆನ್ನಾಯ್ತಾ? ತಿಂದ್ಬಿಟ್ಟು ಮಲ್ಕಂತೀಯಾ? ಹ್ಞೂ, ಗುಡ್ ಗರ್ಲ್. ಸ್ವಲ್ಪ ಸೌಂಡ್ ಒಂದು ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫ್ಯಾನ್ ಹಾಕಿದ್ದೀನಿ, ಹಂಗಾಗಿ ಆ ಥರ ಸೌಂಡ್ ಬರ್ತಾಯಿದೆ. ಚಿನ್ನಿ, ನಿದ್ದೆ ಬಂದೈತಮ್ಮ? ಹ್ಞೂ, ಮಲ್ಕೋ ಚಿನ್ನಿ, ಕಣ್ಮುಚ್ಚು.
ಏ ಕಣ್ಮುಚ್ಚು ಕಳ್ಳಿ, ಕಣ್ಮುಚ್ಚು ಚಿನ್ನಿ, ಕಣ್ಮುಚ್ಚು. ಎಷ್ಟು ಬೇಗ ಮಲಗ್ತಾಳೆ ಅಂದರೆ ನಿದ್ದೆ ಬಂದಾಗ ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಹಿಂಗೆ ತಟ್ಟಿದ್ರೆ ಚೆನ್ನಾಗಿ ನಿದ್ದೆ ಹೋಗ್ತಾಳೆ. ನಂದೆಲ್ಲ ಪೂಜೆ ಆಯಿತು ನೋಡ್ರಿ, ಹೆಂಗೆ ಯಾವ ಥರ ಎದ್ದು ಕೂತಿದ್ದಾಳೆ. ಹಾಯ್ ಮಗಳು, ಏಯ್ ಕಳ್ಳಿ, ಚಿನ್ನಿ ಬಿಚ್ಚಿ ಕೊಡ್ಲಾ? ಎಷ್ಟು ಬೇಕಮ್ಮ? ಚ್ಯೂ. ಏ ಕಳ್ಳಿ, ಏನು ಬೇಕಮ್ಮ? ನಮ್ಮನೇಲಿ ಧೃತಿಗಂತಾನೆ ಈ ರಾಗಿ ಏನಂತಾರೆ, ರಾಗಿ ಬೆಣ್ಣೆ ಬಿಸ್ಕೆಟಾ, ಇದೊಂದು ಅರ್ಧ ಕೆಜಿ ತಂದು ಇಕ್ಕಿದ್ದಾರೆ. ಎಷ್ಟು ಬೇಕಮ್ಮ? ಆ ಕೈ ತಗೋಬೇಕು. ಹ್ಞೂ ತಿನ್. ಬಿಸಿ ಇಲ್ಲ ತಿನ್ನಮ್ಮ, ಬಿಸಿ ಇಲ್ಲ ತಿನ್ನಮ್ಮ. ನೋಡಿ ಚಾಮಿ ಮಾಡಿ ಬರುವಂತೆ ನೋಡಿ. ಇದು ಮಾಮೂಲು ವೈಟ್ ಕಲರ್ದು ಅಂತ. ಧೃತಿದೊಂದು ರುಟೀನ್ ಏನಿದೆ ಇದೇ ಥರನೇ ಡೈಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಡೈಲಿ ಚೇಂಜ್ ಆಗ್ತಾನೇ ಇರುತ್ತೆ. ಸೊ ಒಂದು ದಿನದಲ್ಲಿ ಯಾವ ಥರ ಇರ್ತಾಳೆ ಅಂತ ತೋರಿಸಿದ್ದೀನಿ ಅಷ್ಟೆ. ಇವತ್ತು ಸಂಜೆ ಮಾಡಿಕೊಂಡೆ ಪೂಜೆನ, ಬೆಳಗ್ಗೆ ಮಾಡಲಿಕ್ಕಾಗಿಲ್ಲ, ಹಂಗಾಗಿ ಇವತ್ತು ಸಂಜೆನೇ ಮಾಡಿದೆ. ಚಿನ್ನಿ, ತಾತ ಎಲ್ಲೇತಮ್ಮ? ಸುಮ್ಮನೆ ಕೂತಿದ್ವಿ ಅಂತ ಹೇಳ್ಬಿಟ್ಟು ನಾನು ಮತ್ತು ಧೃತಿ ಒಂದೆರಡು ವೀಡಿಯೋನ ಒಂಥರ ಕ್ಲಿಪ್ ಥರ ತೊಗೊಂಡ್ವಿ. ಧೃತಿಗೆ ಇವತ್ತು ನಾನು ಅನ್ನ ಮತ್ತು ಬೇಳೆ ಸಾಂಬಾರು, ಸ್ವಲ್ಪ ಮೊಸರು. ಅವಳು ಮೊಸರು ಇಲ್ಲ ಅಂದರೆ ಅದೇನೋ ಗೊತ್ತಿಲ್ಲ, ಊಟನೇ ಮಾಡಲ್ಲ. ಮೊಸರು ಏನು ಈಟಲ್ವ, ಹಂಗಾಗಿ ಒಂದು ಸ್ವಲ್ಪ ಡೈಲಿ ಡೈಲಿ ಅನ್ನೋದಕ್ಕಿಂತ ಈಗ ಸ್ವಲ್ಪ ಮಳೆ ಬೀಳೋದ್ರಿಂದ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬೇಸಿಗೆಲೆಲ್ಲ ಜಾಸ್ತಿನೇ ಕೊಡ್ತಿದ್ದೆ. ಸೊ ಅವಳಿಗೊಂದು ಸ್ವಲ್ಪ ಎಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ನೋಡಿರಿ, ಊಟ ಆಗಿದ ತಕ್ಷಣ ಹಿಂಗೆ ಏನಕ್ಕೆ ಅಂದರೆ ಮತ್ತು ಅದು ಕರ್ಗೋದು ಹೆಂಗೆ ಊಟ ಆಗಿದ ತಕ್ಷಣ ಅಲ್ವಾ. ಸೊ ಈ ಥರ ಡ್ಯಾನ್ಸ್ ಮಾಡೋದು, ಇಲ್ಲ ಆ ಒಂಥರ ರಾಗ ಎಳೆಯೋದು, ಇಲ್ಲ ಏನೋ ಒಂದು ಊಟ ಆಗಿದ ತಕ್ಷಣ ಈ ಥರ ಮಾಡಲೇಬೇಕು ಅವಳು. ಸ್ವಲ್ಪ ಕೋಲ್ಡ್ ಆಗಿದೆ, ಹಂಗಾಗಿ ವಾಯ್ಸ್ ಒಂಥರ ಬರ್ತಿದೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ದು ಏನು ಯಥಾಸ್ಥಿತಿ, ಊಟ ಆಗಿದ ತಕ್ಷಣ ಒಂದು 10-15 ರೌಂಡ್ ವಾಕು, ಚೆನ್ನಾಗಿ ವಾಕ್ ಮಾಡಿಸ್ತೀನಿ. ಯಾಕಂದರೆ ಸ್ವಲ್ಪ ಬೇಗನೂ ಮಲಗ್ತಾಳೆ, ಅಂದರೆ ಡೈಜೆಷನ್ನು ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಊಟ ಎಲ್ಲ ಆಗಿದ ತಕ್ಷಣ ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡೋ ಥರ ಫೀಲು ಆಗುತ್ತೆ, ನಾವು ಜೊತೆಗೆ ವಾಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವಳನ್ನೆಲ್ಲ ಫುಲ್ಲು ಪ್ಯಾಕ್ ಮಾಡಿಬಿಟ್ಟು ಈಚೆ ಕರ್ಕೊಂಡು ಹೋಗ್ತೀನಿ. ನಾರ್ಮಲ್ ನಾವು ಈಚೆ ಹೋದರೆ ಒಂದೆರಡು ಈ ಶಾರ್ಟ್ಸಿಗೆ ಒಂದೆರಡು ವೀಡಿಯೋಸ್ನ ಮಾಡೇ ಮಾಡ್ತೀನಿ. ಡೈಲಿ ಅಂತ ಏನಿಲ್ಲ, ಯಾವಾಗಾದರೂ ಒಂದು ದಿನ ಅಥವಾ 2 ದಿನ ನನಗೆ ಯಾವಾಗ ಮಾಡಬೇಕು ಅನಿಸುತ್ತೋ ಸೊ ಆವಾಗ ಒಂದೆರಡು ವೀಡಿಯೋಸ್ನ ತೊಗೊತೀನಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು Dhruthiಯ ಒಂದು ದಿನಚರಿಯ ವಿಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ನೋಡಿ ಅಂತ ಕೇಳ್ಕೊತೀನಿ. Yes friends, thank you so much for watching. Next ಒಂದು ವೀಡಿಯೋದಲ್ಲಿ ಸಿಗ್ತೀನಿ. ನಾನು ನೆಕ್ಸ್ಟು ವೀಡಿಯೋಸ್ ಅಪ್ಲೋಡ್ ಮಾಡೋವರೆಗೂ ನಮ್ಮ ಚಾನಲಲ್ಲಿ ಹಳೆ ವೀಡಿಯೋಸ್ ಇರೋದನ್ನು ನೋಡಿ ಅಂತ ಕೇಳ್ಕೊತೀನಿ.